Hello friends, welcome to my channel. So ನೋಡಿ, ಕೊನೆಯದಾಗಿ ಬ್ಲೌಸು ಫಿನಿಶ್ ಆಗಿದೆ. ಸೊ ನಾನು ಈ ಥರ ಒಂದು ಡೋರಿ ರೆಡಿ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ರೇಷ್ಮೆದು ಬಟ್ಟೆ ಅಲ್ವಾ, ಸೊ ಬಟ್ಟೆ ನಮಗೆ ಇದರಲ್ಲಿ ಜಾಸ್ತಿನೇ ಸೇವ್ ಆಗುತ್ತೆ. ಸೊ ನೋಡಿ, ಹುಕ್ಸ್ದು ಗೂಡು ಕೂಡ ನಾನು ಬಟ್ಟೆನಲ್ಲೇ ಮಾಡಿದ್ದೀನಿ, ನಾನು ಎಕ್ಸ್ಟ್ರಾ ಥ್ರೆಡ್ ಹೊಲ್ದೇ ಇಲ್ಲ. ಸೊ ಕೊನೆಯದಾಗಿ ನೋಡಿ, ಬ್ಲೌಸ್ನ ಸ್ಲೀವ್ಸ್ ನಾನು ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ, ಮಣಿಗಳಾಕಿ. ಸೊ ನೋಡ್ತಾ ಇರ್ಬೋದು ಹೇಗಿದೆ. ಮತ್ತು ಈ ಒಂದು ಶೇಪ್ ಆಗಲಿ ಮತ್ತು ಫಿನಿಶ್ ಆಗಲಿ ನಮಗೆ ತುಂಬಾ ನೀಟಾಗಿ ಬಂದಿದೆ. ನೋಡಿ, ಒಳಗಡೆನೂ ಅಷ್ಟೆ. ಇಲ್ಲಿ ಓವರ್ಲಾಕ್ ಮಾಡಬೇಕು, ನನ್ನ ಹತ್ರ ಮೆಷಿನ್ ಇಲ್ಲ, ನಾನು ಮಾಡಿಲ್ಲ. ಸೊ ಮಿಕ್ಕಿದ್ದೆಲ್ಲ ಬ್ಲೌಸು ಫಿನಿಶ್ ಆಗಲಿ ತುಂಬಾ ಕರೆಕ್ಟಾಗಿ ಬಂದಿದೆ, ನೀಟಾಗಿ. ಸೊ ನೋಡಿ, ವಿಡಿಯೋ ಬೇಕಂದರೆ ಫುಲ್ಲು ನಿಮಗೆ ಯೂಟ್ಯೂಬಲ್ಲಿ ನನ್ನ ಚಾನಲಲ್ಲಿ ಸಿಗುತ್ತೆ, ನೀವು ನೋಡ್ಕೋಬೋದು. ನೋಡಿ, ಎರಡು ಸ್ಲೀವನ್ನು ನಾನು ಈ ರೀತಿಯಾಗಿ ಮಣಿ ಹಾಕಿ ಹೊಲ್ದಿದ್ದೀನಿ. ಶೇಪು ಕೂಡ ನಮಗೆ ಸೆಂಟ್ರಲ್ಲಿ ನಮಗೆ ಕರೆಕ್ಟಾಗಿ ಕೂತ್ಕೊಂಡು ಇದು ಸ್ಲೀವ್ ಅಟ್ಯಾಚ್ ಮಾಡೋದು ನಿಮಗೆ ನಾನು ನಿನ್ನೆ ತೋರಿಸಿದ್ದೀನಿ. ಮತ್ತು ಹಿಂದೆಗಡೆ ಡಿಸೈನ್ ನೋಡಿ, ನೋಡಿ ಇದಕ್ಕೆ ನಾನು ಮಣಿ ಹಾಕಿದ್ನಲ್ಲ, ಸ್ಟೋನ್ ಅಂಟಿಸಿದೆ, ಯಾವ ರೀತಿ ಇದೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ನಾನು ಸಿಂಪಲ್ಲಾಗೊಂದು ಮಧ್ಯೆ ಇದಕ್ಕೊಂದು ಡೋರಿ ಕೊಟ್ಟು ಇಲ್ಲಿ ನಾನು ಈ ರೀತಿಯಾಗಿ ಮಾಡಿದ್ದೀನಿ. ನೋಡಿ ಫ್ರೆಂಡ್, ಇದಕ್ಕೊಂದು ಈ ರೀತಿಯಾಗಿ ಸಿಂಪಲ್ ಡೋರಿ. ನೋಡಿ ಹೇಗಿದೆ. ಇದು ನಾನು ತುಂಬ ಡೀಪ್ ಇಕ್ಕಿರೋದ್ರಿಂದ ನಾನಿದು ಲೇಸ್ ಕೊಡಬೇಕಾಯ್ತು. ಯಾಕಂದರೆ ನಾನಿಲ್ಲಿ ತುಂಬ ಬಾಡಿದು ಅಗಲ ಡೀಪ್ ಕೊಟ್ಟಿದ್ದೀನಿ. ಅಗಲ ಡೀಪ್ ಇಕ್ಕಿರೋದ್ರಿಂದ ಇದೇನು ನಾವು ವಿ ಶೇಪಲ್ಲಿ ನಾವೇನು ಈ ಡಿಸೈನ್ ಮಾಡಿದ್ದೀವಲ್ಲ, ಇದು ಫಿಟ್ಟಾಗಿ ಕೂರೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಈ ರೀತಿಯಾಗಿ ಒಂದು ಕೊಟ್ಟಿದ್ದೀನಿ. ಮತ್ತು ಇದೇ ಒಂಥರ ಡಿಸೈನಾಗಿ ಫಾರ್ಮ್ ಆಗಿದೆ. ಸೊ ಏನಂತಾರಲ್ಲ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ ನಮ್ಮ ಆಂಟಿ ಹೇಳೋರು ಯಾವಾಗಲೂ ನಮ್ಮ ಟೈಲರಿಂಗಲ್ಲಿ. ಸೊ ಅದೇ ರೀತಿ ಆಗೋಯ್ತು ಇವತ್ತು ನಂದು. ಸೊ ಆದರೂ ಇದು ಒಂಥರ ಡಿಸೈನಾಗಿ.